ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ನಾನು ಎಲ್ಲಿಗೆ ಬಂದೀನಿ ಅಂತ ನಿಮಗೆ ಇದನ್ನೆಲ್ಲ ನೋಡಿದ್ರೇನೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ನಾನು ಇವತ್ತು ಘಾಟಿ ಸುಬ್ರಹ್ಮಣ್ಯಕ್ಕೆ ಫ್ರೆಂಡ್ಸ್ ಸಡನ್ ಆಗಿ ಬಂದೀನಿ. ನಾನೇನು ಐಡಿಯಾ ಇರಲಿಲ್ಲ ಫಸ್ಟೇ ಬರಬೇಕು ಅಂತ. ಆದ್ರೆ ಫ್ರೆಂಡ್ಸ್, ನನಗೆ ಸ್ವಲ್ಪ ಯಲಹಂಕದಲ್ಲಿ ಕೆಲಸ ಇತ್ತು. ಯಲಹಂಕದಿಂದ ಇಲ್ಲಿಗೆ ಸ್ವಲ್ಪ ಘಾಟಿ ಸುಬ್ರಹ್ಮಣ್ಯ ಹತ್ರ ಇರುತ್ತೆ ಫ್ರೆಂಡ್ಸ್. ಯಾಕಂದ್ರೆ ನಾನು ವರ್ಷಕ್ಕೊಂದ್ಸಲ ಇಲ್ಲಿಗೆ ಬರ್ತೀನಿ ಫ್ರೆಂಡ್ಸ್, ಯಾವಾಗಾದ್ರೂ ಬರ್ತೀನಿ ನಾನು. ಆದ್ರೆ ಇವತ್ತು ಫ್ರೆಂಡ್ಸ್ ನಾನು ಏನು ಐಡಿಯಾ ಹಾಕೊಂಡು ಬಂದಿರ್ಲಿಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ಮಕ್ಕಳು ಆಗದೆ ಇದ್ದವರು ಬರ್ತಾರೆ ಫ್ರೆಂಡ್ಸ್. ಆಮೇಲೆ ನೋಡಿದಿರ ಫ್ರೆಂಡ್ಸ್, ನಾನು ಇನ್ನ ಅಲ್ಗೋಗಿಲ್ಲ, ಅಲ್ಗೋದಾಗ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿದಿರ, ಇದು ನಾಗಪ್ಪಂದು ಕಲ್ಲಿದೆಯಲ್ಲ, ಎಲ್ರು ಏನಾದ್ರೂ ಅವರು ಅರ್ಕೆ ಮಾಡ್ಕೊಂಡ್ರೆ, ಒಂದೇ ಒಂದ್ ನಿಮಿಷ ಫ್ರೆಂಡ್ಸ್, ನಾನು ಇಲ್ಲೇ ನಿಂತ್ಕೊಂಡು ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚಿಕ್ಕ ಚಿಕ್ಕದಿದೆ, ಕಾಣಿಸ್ತಾ ಇದೆಯಾ ನಿಮ್ಗೆ ಫ್ರೆಂಡ್ಸ್? ಇವಾಗ ಟೈಮ್ ಬಂದು ಒಂದೂವರೆ ಆಗಿದೆ, ಕಾಣಿಸ್ತಾ ಇದೆಯಾ? ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, ಮಧ್ಯದಲ್ಲಿ ಒಂದು ದೇವ್ರನ್ನ ಪೂಜೆ ಮಾಡಿದ್ದಾರೆ ನಾಗಪ್ಪನ. ಅದನ್ನು ನಿಮ್ಗೆ ತೋರಿಸ್ತೀನಿ ನಾನು, ಅದೇನ್ ಯಾರಕ್ಕೆ ಹೋಗ್ತೀನಿ. ಫ್ರೆಂಡ್ಸ್, ಇಲ್ಲಿ ಯಾರಾದ್ರೂ ಮಕ್ಕಳಾಗಿಲ್ಲ ಅಂದ್ರೆ ಹರಕೆ ಮಾಡ್ಕೊಂಡ್ರೆ ಮಕ್ಕಳಾಗುತ್ತೆ. ಮತ್ತೆ ಯಾರಾದ್ರೂ ಏನಾದ್ರೂ ಕಷ್ಟ ಇದೆ ನೋಡಿ, ಈ ತರ ನಾಗಪ್ಪನ ಕಾಣಿಸ್ತಾ ಇದೆ ಫ್ರೆಂಡ್ಸ್, ನಾಗಪ್ಪ ಕಾಣಿಸ್ತಾ ಇದೆ ನಿಮ್ಗೆ. ಈ ತರ ನಾಗಪ್ಪನ ಕಲ್ಲನ್ನ ನಾವು ಕೆತ್ತಿಸ್ತೀವಿ, ಕಲ್ಲ ನಾಗಪ್ಪನ ಕಲ್ಲನ್ನ ವಿಗ್ರಹ ಮಾಡಿಸ್ತೀವಿ ಅಂತ ಹೇಳಿದ್ರೆ ಫ್ರೆಂಡ್ಸ್, ಎಷ್ಟೋ ಜನಕ್ಕೆ ಮಕ್ಕಳಾಗಿದೆ. ಇದು ಬಂದು ಫ್ರೆಂಡ್ಸ್ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರ.
ನಾನಿವತ್ತು ಫ್ರೆಂಡ್ಸ್ ಸಡನ್ ಆಗಿ ಯಲಹಂಕಕ್ಕೆ ಬಂದಿದ್ದೆ. ಹೆಂಗೂ ಇಲ್ಲಿ ಹತ್ರ ಇದೆಯಲ್ಲ, ಹಾಗೆ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಆದ್ರೆ ಫ್ರೆಂಡ್ಸ್ ಇಲ್ಲಿಗೆ ಬಂದ್ಮೇಲೆ ಒಂಥರ ನನಗೆ ಸಮಾಧಾನ ಆಗ್ತಾ ಇದೆ ಫ್ರೆಂಡ್ಸ್. ಟೈಮ್ ಎಷ್ಟು ಗೊತ್ತಾ? ಒಂದೇ ಒಂದು ನಿಮಿಷ ಟೈಮ್ ನೋಡ್ತೀನಿ ಫ್ರೆಂಡ್ಸ್. ಎರಡು ಗಂಟೆ ಆಯ್ತು. ನಾನು ಯಲಹಂಕದಿಂದ ಬಸ್ ಹತ್ತದಾಗ್ಲೇ ಒಂದು ಒಂದು ಕಾಲ ಒಂದು ಇಪ್ಪತ್ತು ಆಗಿತ್ತು. ನಾನು ಯಲಹಂಕದಿಂದ ಮಲ್ಕೊಬಿಟ್ಟಿದ್ದೀನಿ. ಆಮೇಲೆ ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಈ ವಿಗ್ರಹಗಳೆಲ್ಲ ಫ್ರೆಂಡ್ಸ್. ಇದು ಎಲ್ರಿಗೂ ಕಷ್ಟ ಕಳಿದೆ ಯಾರಾದ್ರೂ ವಿಗ್ರಹ ಮಾಡಿಸ್ತೀವ ಹಂಗೆ ನೋಡಿ ಬನ್ನಿ. ಅಲ್ಲಿ ಮಧ್ಯದಲ್ಲಿ ಒಂದು ನಾಗಪ್ಪನ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ ಕಾಣಿಸ್ತಾ ಇದೆ. ನಾನೇ ಫ್ರೆಂಡ್ಸ್ ನೋಡಿ ಅದ್ರೊಳಗಡೆ ನಾನು ಹೋಗಿಲ್ಲ, ಯಾಕೆ ಗೊತ್ತಾ? ಕಾಲೆಲ್ಲ ಟಚ್ ಆಗುತ್ತಲ್ಲ, ಕಾಣಿಸ್ತಾ ಇದೆ ಫ್ರೆಂಡ್ಸ್. ಕಾಲೆಲ್ಲ ನಮ್ಗೆ ಟಚ್ ಆಗ್ಬಾರ್ದಲ್ಲ ದೇವ್ರಿಗೆ. ಸುಮ್ನೆ ಅದ್ರೊಳಗಡೆ ಎಲ್ಲ ಹೋಗಿ ವಿಡಿಯೋ ಮಾಡೋಂಥ ಅವಶ್ಯಕತೆ ಏನಿದೆ ಫ್ರೆಂಡ್ಸ್. ನೋಡ್ತಾ ಇದೀರಿ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ರೆ. ಅಲ್ಲಿ ನೋಡಿ ಫ್ರೆಂಡ್ಸ್, ನಾಗಪ್ಪ ಮತ್ತೆ ಗಣೇಶನ್ ಇಟ್ಟಿದ್ದಾರೆ ಪಕ್ಕಕ್ಕೆ, ಕಾಣಿಸ್ತಾ ಇದೆಯಾ? ನಾನಿನ್ನ ಫ್ರೆಂಡ್ಸ್ ಒಳಗಡೆ ದರ್ಶನ ಮಾಡಕ್ ಹೋಗಿಲ್ಲ, ಆದ್ರೆ ಫಸ್ಟ್ ನಾನು ಇಲ್ಲೇ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಇವತ್ತು ಮಂಗಳವಾರ, ಒಳ್ಳೆ ದಿನ. ಮತ್ತೆ ಇವತ್ತು ಸುಬ್ರಹ್ಮಣ್ಯನ ವಾರನೂ ಹೌದು ಮಂಗಳವಾರ. ಆದ್ರೆ ನಾನು ವಾರ ಏನ್ ನೋಡ್ಲಿಲ್ಲ, ನಂದು ಸ್ವಲ್ಪ ಎಷ್ಟು ಕೆಲಸ ಇತ್ತು, ಹಂಗೆ ಯಲಹಂಕಕ್ಕೆ ಬಂದೆ. ಏನ್ ನಿನ್ನ ಹೆಸರು? ಆ ಎಂತ ಅಮ್ಮ? ಮದ್ದೂರಮ್ಮ. ನಾನು ವಿಡಿಯೋದಲ್ಲಿ ಕಾಣಿಸ್ತಾ ಇದೀಯಾ? ಊಟ ಮಾಡ್ದಾ ಫ್ರೆಂಡ್ಸ್? ನೋಡಿ ಇಲ್ಲೊಬ್ಳು ಪುಟ್ಟಿ ಆಟ ಆಡ್ತಾ ಇದ್ಲು. ನಾನು ಹಾಗೆ ಸುಮ್ನೆ ಅದು ವಿಡಿಯೋ ಹಿಡ್ದಿದ್ದೀನಿ. ಅವಳ ಹೆಸರು ಮದ್ದೂರಮ್ಮ ಅಂತೆ. ಊಟ ಮಾಡ್ದ ಅಂತ ಕೇಳಿದ್ರೆ ಹ್ಞೂ ಊಟ ಮಾಡ್ದೆ ಅಂತ ಹೇಳ್ತಾ ಇದ್ದಾಳೆ. ನೀನ್ ಕ್ಲಾಸ್ಗೆ ಹೋಗಲ್ಲ ಸ್ಕೂಲ್ಗೆ? ಮನೇಲೇ ಇರ್ತೀಯಾ? ನಿನ್ಗಿಷ್ಟ ಇಲ್ಲ ಸ್ಕೂಲ್ಗೆ ಹೋಗಕ್ಕೆ? ಹೋಗ್ಬೇಕು. ನೋಡಿದ್ರೆ ಫ್ರೆಂಡ್ಸ್ ಅವಳು ನೋಡಿ ಅವಳ ಪಾಡ್ಗವಳು ಆಟ ಆಡ್ತಾ ಇದ್ದಾಳೆ. ಅದಕ್ಕೆ ಕೆಲವು ಮಕ್ಕಳು ಅನ್ನೋದು ಅವಳಿಗೆ ಬಿಸಿಲು ಗೊತ್ತಿಲ್ಲ, ಯಾವ್ದು ಗೊತ್ತಿಲ್ಲ. ನೋಡಿ ಅಲ್ಲಿ ಕಲ್ ಮೇಲೆ ಕೂತ್ಕೊಂಡು ಆಟ ಆಡ್ತಾ ಇದ್ದಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಘಾಟಿ ಸುಬ್ರಹ್ಮಣ್ಯ ಫ್ರೆಂಡ್ಸ್. ನಾನು ಇಲ್ಲಿ ಯಾವಾಗ್ಲೂ ವರ್ಷಕ್ಕೊಂದ್ಸಲ ಬರ್ತೀನಿ. ಕಾಣಿಸ್ತಾ ಇದೆ ಫ್ರೆಂಡ್ಸ್. ನಾನು ವರ್ಷಕ್ಕೊಂದ್ಸಲ ತಪ್ಪಿಸ್ಕೊಳ್ಳಲ್ಲ ಫ್ರೆಂಡ್ಸ್. ಆದ್ರೆ ನಾನು ಯಾವಾಗಾದ್ರೂ ರೆಡಿಯಾಗಿ ಟೆಂಪಲ್ಗೆ ಬರ್ತಾ ಇದ್ದೆ. ಈ ಸಲ ನಾನು ಫ್ರೆಂಡ್ಸ್ ಸಡನ್ ಆಗಿ ಇಲ್ಲೇ ಇದಕ್ ಬಂದಲ್ಲ ಯಲಹಂಕಕ್ಕೆ, ನಂದು ಸ್ವಲ್ಪ ಕೆಲಸ ಇತ್ತಲ್ಲ, ಹಂಗೆ ನಾನು ಸಡನ್ ಆಗಿ ಬಂದಿರೋದು. ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ ಕಾಣಿಸ್ತಾ ಇದೆಯಾ? ಇದೆಲ್ಲ ಫ್ರೆಂಡ್ಸ್ ಅವ್ರದ್ದು ಏನು ಅರ್ಕೆ ಮಾಡ್ಕೊಂಡಿರ್ತಾರೆ, ಅವ್ರದ್ದು ಅರ್ಕೆ ಮಾಡ್ಕೊಂಡಿರೋದು ತೀರದ್ಮೇಲೆ ನೋಡೋದು ಕಾಣಿಸ್ತಾ ಇದೆಯಾ? ಈ ತರ ಎಲ್ಲ ಕಲ್ಲನ್ನ ಹಾಕ್ಸಿರೋದು ಫ್ರೆಂಡ್ಸ್. ನೀ ಯಾರಾದ್ರೂ ಫ್ರೆಂಡ್ಸ್ ಮಕ್ಕಳಿಲ್ಲ ಅಂದ್ರೆ ಫ್ರೆಂಡ್ಸ್ ಸುಬ್ರಹ್ಮಣ್ಯ ಸ್ವಾಮಿ ನಾಗಪ್ಪನಲ್ಲಿ ಆಗೋದಿಲ್ಲ ಅನ್ನೋ ಚಾನ್ಸೇ ಇಲ್ಲ ಫ್ರೆಂಡ್ಸ್. ನೋಡಿ ಯಾರ್ಯಾರಿಗೆ ಮಕ್ಕಳಾಗಿಲ್ಲ ಅಂತ ಇರ್ತಾರೋ ಅವರು ಬಂದು ಹರಕೆ ಮಾಡಿ ಆರೈಸಿ ಇದೆಲ್ಲ ಕಲ್ಲು ಹಾಕ್ಸಿರೋದು. ನೋಡಿದ್ರೆ ಫ್ರೆಂಡ್ಸ್, ನಾನು ಮೊದ್ಲು ಕಲ್ಲನ್ನೇ ಇದನ್ನೇ ನಾನು ಫಸ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಇನ್ನ ಒಳಗಡೆ ಹೋಗಿಲ್ಲ ಫ್ರೆಂಡ್ಸ್. ಇವಾಗ ಒಳಗಡೆ ಹೋಗುವಾಗ ಅಲ್ಲಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲರೂ ಕೈ ಮುಗಿರಿ.
ಇದು ಘಾಟಿ ಸುಬ್ರಹ್ಮಣ್ಯದಲ್ಲಿ. ಇದೆಲ್ಲ ಫ್ರೆಂಡ್ಸ್ ಎಷ್ಟು ಜನಕ್ಕೆ ಅವ್ರಿಗೆ ಕಷ್ಟ ತೀರಿದೆ, ಅವರೆಲ್ಲರೂ ಈ ತರ ಮಾಡಿರೋದು ನೋಡಿದ್ರ ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್ ಎರಡು ನಾಗಪ್ಪಂಗೆ ನೋಡಿ ಈ ತರ ಕಟ್ಟಿ ಪೂಜೆ ಮಾಡ್ತಾ ಇದೆ, ಕಾಣಿಸ್ತಾ ಇದೆ ಫ್ರೆಂಡ್ಸ್. ಸ್ವಲ್ಪ ಬಿಸಿಲಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.